ನನಗೆ ಯಾಕೋ ಮೈ ಹುಷಾರು ಅನ್ಸವಲ್ತು, ನಾನು ಬರ್ತೀನಿ.
ನೀ ಹಿಂಗೆ ಅಂಜಿದ್ರೆ ನನ್ನ ಕೈಕಾಲ ಥರ ಥರ ನಡಗ್ತಾವ ನೋಡು.
ಅಪ್ಪ ಇಷ್ಟೊತ್ತು ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಾರ, ನಾನು ಬರ್ತೀನಿ.
ಆತ, ನೀ ಏನು ಚಿಂತೆ ಮಾಡಬೇಡ, ನಾ ಇರ್ತೀನಿ. ನನ್ನ ಮೇಲೆ ಕೈ ಮಾಡಿದಲ್ಲ ಮುದುಕ, ಕಣ್ಣಾರೆ ನೋಡಿ ನಿನ್ನ ಮಗಳ ಬಾಳಿ ಏನಾಕತ್ತಂತ ಹೇಳಿ.
ಹಲೋ.
ಹಲೋ ಅಮ್ಮು, ಎಲ್ಲಿದಿ?
ಮಾರ್ಕೆಟಿಗೆ ಬಂದಿದ್ದೆ, ಹೇಳ ಏನಾತ?
ಏನೂ ಇಲ್ಲ.
ಮತ್ತೆ ಯಾಕೆ ಫೋನ್ ಮಾಡಿದ್ದಿ? ನಾನು ಮಾಡ್ತೀನಿ ಅಂತ ಹೇಳಿದ್ನಲ್ಲ.
ಓ, ನೀ ಆ ಪ್ಲ್ಯಾನ್ ಬಗ್ಗೆ ಕೇಳಿದೇನ? ರೆಡಿ ಐತಿ, ಡೀಲ್ನು ಮುಗಿಸೀನಿ, ನೀ ಏನು ವರಿ ಮಾಡ್ಕೋಬೇಡ. ಫ್ರೀ ಇದ್ರೆ ಏನು ಸಿಗ್ತೀಯೇನು ಮತ್ತೆ?
ನಂಗೆ ಯಾಕೋ ಮೈ ಹುಷಾರಿಲ್ಲ, ನಾಳೆ ಮೀಟ್ ಆಗೋನು.
ಪಾರ್ಟಿ ಕೊಡಿಸ್ಬೇಕಂತ ಮಾಡಿದ್ದೆ, ಒಬ್ಬನ ಮಾಡೋದಾತ್ ನೋಡ್ರಿ.
ಇವತ್ತೇನು ಪಾರ್ಟಿ ಬೇಡ, ನಾಳೆ ಬರ್ತೀನಿ. ಅಂದಂಗೆ ಈಗ ಯಾಕೆ ಪಾರ್ಟಿ?
ಮೂಡ್ ಅಪ್ಸೆಟ್ ಐತಿ ನಿಂದ, ದವಾಖಾನೆ ಹೋಗಿ ಬಾ.
ಮೆಡಿಕಲ್ ಶಾಪ್ನಾಗ ಗುಳಿಗೆ ತೊಗೊಂಡೇನಿ, ಆರಾಮ ಆಕತ್ ತಗೋ.
ಹ್ಞೂ ಸರಿ, ಬಾಯ್.
ಬಾಯ್. ಹಲೋ,
ನಾನಾ ರೀ ರಾಘವೇಂದ್ರ. ನೀವು ಸಿಮ್ ಚೇಂಜ್ ಮಾಡ್ತೀನಿ ಅಂತ ಇದ್ರಿ, ಚೇಂಜೇ ಮಾಡಿಲ್ಲ. ನನಗೆ ಗೊತ್ತೈತೆ ನೀವು ನಾನು ಬಿಡಂಗಿಲ್ಲ. ನನ್ನ ಸಿಮ್ನು.
ನಿಮಗೆ ಹೇಳೇ ಬಂದಿನಲ್ಲ ಹಚ್ಚಬೇಡ್ರಿ ಅಂತ ಹೇಳಿ. ಅಕಸ್ಮಾತ್ ಹಚ್ಚೋದಿದ್ರೆ ನಾನು ಹಚ್ತೀನಿ ಅಂತ ಹೇಳಿದ್ನಿಲ್ಲ, ಅಂದ್ರೆ ಹಚ್ಚೇ ಬಿಟ್ರಿಲ್ಲ.
ಇಷ್ಟಪಟ್ರನ್ ಮಾತ್ರ ಮನುಷ್ಯ ಅನ್ನಂಗಿಲ್ಲ ರೀ. ಕಾಯ್ದ್ರಾಗ ಏನು ತಪ್ಪೈತೆ ಹೇಳ್ರಿ? ಪ್ರಕೃತಿನ ಚೇಂಜ್ ಆಗತ್ತಂತೆ, ಇನ್ನು ನೀವು ಚೇಂಜ್ ಆಗೋದಿಲ್ಲೇನ್ರಿ? ನನ್ನ ಒತ್ತಾಯಕ್ಕೆ ನೀವು ಹ್ಞೂ ಅಂದು ನನ್ನ ಜೊತೆ ಬಾಳೆ ಮಾಡಕ್ಕೆ ಬಂದ್ರೆ ಅದು ನಾಟಕದ ಬಾಳೆ ಅಂತ ಅನ್ಸತ್ತೆ ರೀ.
ಹುಚ್ಚ ಅಂತಾರೆ ನಿಮಗೆ.
ಪ್ರೀತಿ ಮಾಡೋರೆಲ್ಲ ಹುಚ್ಚರ್ಗತೆನ ಕಾಣ್ತಾರೆ ರೀ. ಈಗ ನಿಮಗೆ ನಾ ಹುಚ್ಚರ್ಗತೆ ಕಂಡ್ರೆ ಮತ್ತೊಬ್ರು ನೀವು ಹುಚ್ಚರ್ಗತೆ ಕಾಣ್ತಿರ್ತೀರಿ. ನೀವು ಮಬ್ರ ಅನ್ರಿ, ಪ್ಯಾಲ್ರಿ ಅನ್ರಿ, ಹುಚ್ಚ ಪ್ಯಾಲ್ರಿ ಅನ್ರಿ, ಏನ್ರಿ ಅನ್ರಿ, ನನಗೇನು ಫರಕ್ ಬೀಳೋದಿಲ್ಲ ರೀ. ನೀವು ಫೋನ್ ಪಿಕ್ ಮಾಡಿದ್ರಲ್ಲ, ಅದ ಖುಷಿ ಐತ್ರಿ ನನಗೆ.
ರಾಘವರ, 100 ಸಲ ಹೇಳಿ ನಿಮಗೆ, ಹೊಳೆ ಮಳೆ ಹೇಳಿದ್ದನ್ನ ಹೇಳಂಗಿಲ್ಲ ನಾನು.
ಅದನ್ನ ಬಿಟ್ಟು ಬೇರೆ ಏನೋ ಹೇಳ್ತೀರೇನೋ ನಂಬಿಕೆ ನನಗೆ.
ಅಕಸ್ಮಾತ್ ನೀವು ಅನ್ಕೊಂಡಂಗೆ ಏನಾರು ನನಗೆ ನಿನ್ನ ಮ್ಯಾಗ ಲವ್ ಆಯ್ತಂದ್ರೆ ನಾನೇ ಫೋನ್ ಮಾಡ್ತೀನಿ ಅತ್ತ.
ಮಾಡ್ತೀರಿ ನೋಡಾಕತ್ರಿ.
ಯಪ್ಪಾ ಹ್ಞೂ.
ನೋಡ್ರಿ, ಹ್ಞೂ ಅಂದ ಬಿಟ್ರಿ. ಹಲೋ ಅಮೃತ,
ಏ ಅಮ್ಮು, ಯಾಕ?
ಇದೆಲ್ಲ ಮದ್ವೆ ಆದ್ಮೇಲೆ ಇರತೈತಿ.
ಇನ್ನೇನು ಭಾಳ ದಿನ ಉಳ್ದಿಲ್ಲ ಅಳ.
ಹಂಗಂತ ಮುಂದುವರಿಯೋದು ಬೇಡ. ಪಾರ್ಟಿಯ ಕೊಡಿಸ್ತೀರಂದಿ?
ಪ್ಲ್ಯಾನ್ ವರ್ಕೌಟ್ ಆಗತೈತಿ. 1 ಲಕ್ಷ ಕೊಟ್ಟು ಡೀಲ್ ಮುಗಿಸೀನಿ. ಅಕಸ್ಮಾತ್ ಸಿಕ್ಕೊಂದ್ರೂ ಒಬ್ಬ ಒಳಗೆ ಹಾಕು ತಯಾರದಾನ.
1 ಲಕ್ಷ ಕೊಟ್ಬಿಟ್ಟಿ?
ಹ್ಞೂ,
1 ಲಕ್ಷ ರೂಪಾಯಿ ಎಲ್ಲಿ ತಂದಿನಿ? ಎಲ್ಲದಕ್ಕೂ ನನ್ನ ಕಡೆನೇ ಕೇಳ್ತಿದ್ದಿ, ಇದಕ್ಕೂ ನನ್ನ ಕಡೆನೇ ಕೇಳ್ತೀನಿ ಅಂದಿದ್ದಿ.
ದೋಸ್ತನ ಕಡೆ ಇಸ್ಕೊಂಡು ನಾಳೆ.
ನನಗೆ ಗೊತ್ತ ಇಷ್ಟು ಹೆವಿ ಅಮೌಂಟ್ ಕೊಡೋ ಫ್ರೆಂಡ್ಸ್ ನಿನಗೆ ಯಾರೂ ಇಲ್ಲ ಅಂತ ಹೇಳಿ. ಹೇಳ, ಎಲ್ಲಿಂದ ಬಂದು?
ನೀ ಯಾಕೆ ಒಮ್ಮೆ ಟೆನ್ಷನ್ ತಗೋತಿ? ನೀನು ಟೆನ್ಷನ್ ತಗೋತಿ, ನನಗೂ ಟೆನ್ಷನ್ ಕೊಡ್ತಿ. ನಮಗೇನೋ ಕೆಲಸ ಆಗ್ಬೇಕು ಅಷ್ಟೇ.
ನನ್ನಂತೆ ಮುಂಚಿಡುವಂಥದ್ದು ಏನೈತಿ ಹೇಳ, ಎಲ್ಲಿಂದ ಬಂದು?
ಊರಾಗ ಒಂದು ಪ್ಲಾಟ್ ಇತ್ತು, ಅದನ್ನ ಮಾರಿದೆ. ಅದ ರೊಕ್ಕ ಅವ್ನು ಕೊಟ್ಟೆ.
ನಿಮ್ಮ ಮಮ್ಮಿ ಮ್ಯಾಗ ಹಾನಿ ಮಾಡು, ಈ ಮಾತು ನಂಬೋದ?
ನಿಮ್ಮಪ್ಪ ಕೊಟ್ಟ.
ನಮ್ಮಪ್ಪ ಕೊಟ್ಟ? ನಿನಗೆ ರೊಕ್ಕ ಕೊಟ್ಟ? ಮರ್ತ ಬಿಟ್ಟಿದ್ದೆ, ವಾರ್ನಿಂಗ್ ಕೊಟ್ಟಿದ್ದಲ್ಲ, ಕೈನೂ ಮಾಡಿದ, ಹಂಗ ಕೈ ತುಂಬ ರೊಕ್ಕನೂ ಕೊಟ್ಟು ಹೋಗ್ಯಾನ. ಇದನ್ ಮಾತ್ರ ಹೇಳಿಲ್ಲಲ್ಲ ನನಗ್ ನೀ.
ಅವತ್ತು ಅವರ ರೊಕ್ಕ ಕೊಡ್ತೀನಂದ್ರೆ ನಾನು ಯೋಚನೆ ಮಾಡಿ ಇಸ್ಕೊಂಡಿನಿ. ಅದ ರೊಕ್ಕದ ಕೆಲಸ ಆಕತ್ತಂದ್ರೆ ಕೆಲಸ ಸಾಧ್ಸುನ್ಲ.
ಇಷ್ಟ ಕೆಟ್ಟವದಿ ನೀನ?
ನೀ ಇನ್ನೊಂದು ಸ್ವಲ್ಪ ದಿವ್ಸ ಸುಮ್ಮಿದ್ದು ಬಿಡು, ನಾ ಎಲ್ಲ ಕೆಲಸ ಮುಗಿಸ್ತೀನಿ. ನಿಮ್ಮ ಅಪ್ಪ ಏನು ನನಗೆ ಕೈ ಮಾಡಿದ್ನಲ್ಲ, ಅದಕ್ಕೆ ರಿಟರ್ನ್ ಗಿಫ್ಟ್ ಕೊಡ್ತೀನಿ.
ನೀ ಏನ್ ಮಾತಾಡತ್ತೀನೋ ಸ್ವಲ್ಪ ಖಬರ್ ಐತಿ ನಿನಗ? ನಮ್ಮಪ್ಪನ್ ಮ್ಯಾಗ ಸೇಡ್ ತೀರ್ಸ್ಕೊಳತಿ ನೀನ?
ಸೇಡಲ್ಲ, ಸ್ವಲ್ಪ ಸ್ವಾಭಿಮಾನಕ್ಕೆ ಧಕ್ಕೆ ಆಗೈತಿ. ಹಂಗೆ ಸುಮ್ಮ ಬಾಯಿ ಮಾತಿಗೆ ಅಂದ್ಯಾಳ. ನೀ ಕೂಲ್ ಆಗಮ್ಮು, ಎಲ್ಲದಕ್ಕೂ ಎಮೋಷ್ನಲ್ ಆಗಕ್ಕೆ ಹೋಗ್ಬೇಡ.
ಅದಕ್ಕಾಗಿಲ್ಲ. ನೀನ್ ತ್ಯಾಕ ಒಂದ್ ವಿಷ ಮುಚ್ಚಿಟ್ಟಿದ್ನಿ, ಅದನ್ ಹೆಂಗ್ ಹೇಳಿ ಹೇಳೋ ಬ್ಯಾಡೋ ತಿಳಿವಲ್ತು.
ನಿಮ್ಮಪ್ಪ ನನ್ನ ರೊಕ್ಕ ಕೊಟ್ಟಿದ್ದು ಬಾಯಿ ಬಿಡಿಸಿದಿ, ನಾನು ಮುಚ್ಚು ಮರಿ ಎಲ್ಲಾರ ಎಲ್ಲ ಬಾಯಿ ಬಿಟ್ಟು ಹೇಳಿದೆ. ಈಗ ನೀನ ನನ್ನ ಮುಂದೆ ಏನೇನೋ ಮುಚ್ಚಿಡಾಕತ್ತಿ.
ನೀನು ತಪ್ಪು ತಿಳ್ಕೊಳಂಗಿಲ್ಲ ಅಂತ ಗೊತ್ತೈತಿ, ಆದ್ರೂ ಹೇಳಕ್ ಆಗ್ವಲ್ತು.
ಏನೇ ಇದ್ರು ಆರಾಮಾಗಿ ಹೇಳ, ನಾ ಏನು ಅನ್ಕೊಳಂಗಿಲ್ಲ.
ಚೇತು, ನಾನು ನಿನ್ ಲವ್ ಮಾಡೋಕಿನ್ನ ಮುಂಚೆ ಒಬ್ರನ್ನ ಲವ್ ಮಾಡ್ತಿದ್ದೆ. ಇದನ್ನ ಹೇಳಕ್ಕಾಗ್ಲಾರ್ದ ಇಷ್ಟು ವರ್ಷ ನಾನ ತ್ರಾಸ ಪಟ್ಕೊಂಡಿನಿ. ಆದ್ರ ಮತ್ತೊಬ್ಬರಿಂದ ಗೊತ್ತಾದ್ರ ನಿನಗೆ ಹರ್ಟ್ ಆಗ್ತೈತ್ಲ, ಅದಕ್ಕೆ ನಾನೇ ಹೇಳಾಕತ್ತೀನಿ.
ಹ್ಞೂ, ಇನ್ನ ಎಷ್ಟು ಅದಾವ ಇಂಥವು ನಿನ್ನ? ನಿನ್ನ ಗಂಡಗೆ ಹೇಳಿ ನಾನು ಲವ್ ಮಾಡತ್ತೀನಂತ, ಈಗ ನನಗೆ ಹೇಳಾಕತ್ತಿ ನನಕಿನ ಮೊದಲು ಒಬ್ಬ ಇದ್ನಂತ. ಅವಂಗೇನು ಹೇಳಿ ಮತ್ತು ಅವಂಗೇನು ಹೇಳಿ? ಇನ್ನ ಏಸರದ ನಿನ್ನ ಇಂಥ ಲವ್?
ಚೇತು, ಹಂಗ ಅನ್ಬೇಡ. ಅವ್ರೊಬ್ರ ನಾನಿನ್ ಮುಂದ್ ಮುಚ್ಚಿಡಕ್ ಇಷ್ಟಪಟ್ಟಿಲ್ಲೋ.
ನೀವು ಹುಡುಗ್ಯಾರ ಹಿಂಗ ನೀವು ಒಟ್ಟೊಂದು ಇಟ್ಟ ಬಿಟ್ಟಿರ್ತಾರಲ್ಲ. ಹೋಗಿ ಹೋಗಿ ನಿನ್ನಂತಕಿನ ಲವ್ ಮಾಡಿದ್ ನೋಡ. ನಿನಗ ಮದುವೆ ಆಗಿದ್ರು ಹೊಳ್ಳಿ ನಿನ್ನ ಮದುವೆ ಆಗಿ ಹೊಂಟಿದ್ನ್ಯಾ. ಸೈಕೋದನ್ನ.
ನಿಜ ಹೇಳಿನಿ, ಒಪ್ಕೋಲ.
ನಿಜ ಹೇಳಿದ್ರು ಒಪ್ಕೊಳಕ್ ನಾನು ರಾಘವೇಂದ್ರನ್ ಮಾಡ್ಯಾನ?
ಚೇತು,
ಖರೆ ಹೇಳಿ ಚಲೋ ಮಾಡಿದೆ. ಇನ್ನು ಮ್ಯಾಗ ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ. ನಾ ಒಬ್ಬ ಸಾಲವಲ್ಲ ನಿನಗ. ಇನ್ನ ಏಸ್ ಮಂದಿರ ಬೇಕ? ಕ್ಯಾರೆಕ್ಟರ್ಲೆಸ್ ಗರ್ಲ್.
ಬರೀ ಒಂದ್ ಸುಳ್ಳು ಹೇಳಿದ್ದಕ್ಕೆ ನಿಂಗೆ ತಡ್ಕೊಳಕ್ ಆಗವಲ್ದಲ್ಲ. ಅಟ್ಲೀಸ್ಟ್ ನಾ ಖರೆ ಹೇಳಾಕತ್ತೀನೋ ಸುಳ್ಳು ಹೇಳಾಕತ್ತೀನೋ ಅದು ಕರೆಕ್ಟ್ ಐತೆ ಇಲ್ಲೋ ಅನ್ನೋದು ನೀ ಒಂದ್ಸಲನೂ ಕೇಳಿಲ್ಲಲ್ಲ ನನಗ. ಇಷ್ಟ್ ದಿವ್ಸ ಆತ್ ನನ್ ಜೊತೆ ಅದಿ, ನನ್ ಪ್ರೀತಿ ಸಾತಿ ಇಷ್ಟ ಅರ್ಥ ಮಾಡ್ಕೊಂಡೆ ನನ್ನ. ಪಾಪ ರಾಘವ್ ಅವ್ರು ಎಲ್ಲ ಮೊದಲೇ ದಿನಾನೇ ಹೇಳ್ಬಿಟ್ಟಿನಿ. ಆದ್ರೂ ನನ್ ಬಗ್ಗೆ ಆಗ್ಲಿ ನನ್ ಕ್ಯಾರೆಕ್ಟರ್ ಬಗ್ಗೆ ಆಗ್ಲಿ ಒಂದಿನನೂ ಮಾತಾಡ್ಲಿಲ್ಲ. ಆದ್ರ ನೀನು ನನ್ ಕ್ಯಾರೆಕ್ಟರ್ಲೆಸ್ ಅಂದ್ಬಿಟ್ಟಿಯಲ್ಲ.
ಹೋಗ, ಅವನ ಜೋಡಿನ ಬಾಳೆ ಮಾಡ.
ಅದನ್ನ ನೀ ಏನ್ ಹೇಳ್ತಿ? ಆಲ್ರೆಡಿ ನಾನೇ ಡಿಸೈಡ್ ಮಾಡ್ಬಿಟ್ಟಿನಿ.
ನಿನಗ ನನ್ ಪ್ರೀತಿ ಬೇಕಾಗಿಲ್ಲ, ನಮ್ಮ ಅಪ್ಪನ್ ರೊಕ್ಕ, ನನ್ ಗಂಡನ್ ನೌಕರಿ ಬೇಕಾಗಿತ್ತು. ವಾಹ್, ಮೆಚ್ಚಿನ್ ನಿನ್ ಪ್ಲಾನ್ನ.
ಹೋಗ್ಲಿ ಬಿಡು, ಏನೋ ಒಂದು ಮಾತು ಸಿಟ್ನ್ಯಾಗ ಅಂದೆ. ಈಗ ನಿಮ್ಮ ಮನೆಗೆ ಹೋಗಿರ ಮುಂಜಾನೆ ಮಾತಾಡೋಣ.
ಜೀವನದಾಗ ಈ ನಿನ್ ಮುಖ ನನಗೆ ಯಾವತ್ತೂ ತೋರ್ಸಕ್ ಹೋಗ್ಬೇಡ. Good bye.
ಏ ಅಮ್ಮು, ಕೇಳಿಲೆ ಅಮ್ಮು, ನಿಂದ್ರ. ಏ ಹೋಗ ಹೋಗ, ನೀ ಇರ್ಲಿಕ್ಕೆ ಇನ್ನೊಬ್ಬಾಕಿ. ನನಗೇನು ಮದುವೆ ಆಗಿಲ್ಲ ಏನಿಲ್ಲ, ಆಲ್ರೆಡಿ ಒಂದು ನೋಡೇ ಇಟ್ಟೀನಿ.
ಅಮೃತ,
ಒಂದರ ಹಿಂಗೆ ಫೋನ್ ರಿಸೀವ್ ಮಾಡಿದ್ರಿ, ಕೈಯಾಗ ಹಿಡ್ಕೊಂಡ್ ಕೂತಿದ್ರೇನ?
ನಿಮ್ಮ ಫೋನ್ ಸಂಬಂಧ ವೇಟ್ ಮಾಡತ್ತೀನಿ ರೀ.
ಅಷ್ಟ್ ನಂಬಿಕೆ ಅಲ್ಲ ನಿಮಗ್ ನನ್ ಮೇಲೆ?
ನಂಬಿಕೆಕಿನ್ನ ಜಾಸ್ತಿನ ರೀ.
ಬರಾಕತ್ತೀನಿ.
ಡೋರ್ ಓಪನ್ ಇಟ್ಟೇನು ರೀ,
ಬರೋದ್ರೊಳಗ ಗುಲಾಬ್ ಜಾಮೂನ್ ತಂದಿಟ್ಟಿರಿ.
ಆಲ್ರೆಡಿ ತೊಗೊಂಬಂದೇನು ರೀ.
Raghu, I love you.
Same to you Amrutha.
ಮತ್ತೆ ಮತ್ತೆ ನೋಡಲು, ನಗು ನಗುತ್ತ ಬಾಳಲು, ಹಕ್ಕಿಯಂತೆ ಹಾರಲು, ಮಳೆಯಂತೆ ಭೂಮಿಗೆ ಇಳಿಯಲು, ಪ್ರಾಣದ ಗೆಳತಿಗೆ ಪ್ರೇಮ ಪತ್ರ ನೀಡಲು, ಕಹಿಯೆಲ್ಲ ಮರೆತು ನೀ ಸಿಹಿ ಬೆಲ್ಲ ನೀಡಲು, ಮರಳಿ ಮನಸಾಗಿದೆ ನಿನ್ನ ಪ್ರೀತಿಗೆ, ಮರಳಿ ಮನಸಾಗಿದೆ ನಿನ್ನ ಪ್ರೀತಿಗೆ, ಮರಳಿ ಮನಸಾಗಿದೆ ನಿನ್ನ ಪ್ರೀತಿಗೆ, ಮರಳಿ ಮನಸಾಗಿದೆ ನಿನ್ನ ಪ್ರೀತಿಗೆ.